Vara bhavishya April ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಮೇ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಧನು ರಾಶಿ. ಧನು ರಾಶಿಯವರಿಗೆ ಈ ವಾರ ಅನೇಕ ಉತ್ತಮ ಅವಕಾಶಗಳನ್ನು ತರುತ್ತದೆ. ನಿಮ್ಮ ಹಾಳಾದ ಕೆಲಸಗಳು ಪೂರ್ಣಗೊಳ್ಳಲು ಪ್ರಾರಂಭವಾಗುತ್ತದೆ ಮತ್ತು ನಿಮಗೆ ಯಶಸ್ಸು ಸಿಗುತ್ತದೆ. ಆದರೆ ಮಂಗಳವಾರದಿಂದ ಗುರುವಾರದವರೆಗೆ ನಿಮ್ಮ ವಿರೋಧಿಗಳು ಸಕ್ರಿಯರಾಗಬಹುದು ಮತ್ತು ನೀವು ಅಪರಿಚಿತರ ಭಯವನ್ನು ಅನುಭವಿಸಬಹುದು. ಈ ವಾರ ನಿಮಗೆ ದೀರ್ಘ ಪ್ರಯಾಣದ ಸಾಧ್ಯತೆಗಳಿವೆ, ಅದು ನಿಮಗೆ ಆಹ್ಲಾದಕರ ಅನುಭವವಾಗಿರುತ್ತದೆ. ನೀವು ಸ್ನೇಹಿತರನ್ನು ಭೇಟಿಯಾಗುತ್ತೀರಿ ಮತ್ತು ಆರ್ಥಿಕ ಲಾಭಗಳನ್ನು ಸಹ ಪಡೆಯುತ್ತೀರಿ. ವಾರಾಂತ್ಯದಲ್ಲಿ ನೀವು ಕುಟುಂಬದೊಂದಿಗೆ ಸಮಯ ಕಳೆಯಲು ಮತ್ತು ಶುಭ ಕಾರ್ಯಗಳಲ್ಲಿ ಭಾಗವಹಿಸಲು ಅವಕಾಶ ಪಡೆಯುತ್ತೀರಿ. ನಿಮ್ಮ ಆದಾಯ ಹೆಚ್ಚಾಗುತ್ತದೆ ಮತ್ತು ನೀವು ವಿವಾದಗಳಲ್ಲಿ ವಿಜಯಶಾಲಿಯಾಗುತ್ತೀರಿ. ಆದರೆ ಶನಿವಾರ ಸಂಜೆ ನೀವು ಜಾಗರೂಕರಾಗಿರಬೇಕು, ಏಕೆಂದರೆ ಈ ಸಮಯದಲ್ಲಿ ನೀವು ಇತರರೊಂದಿಗೆ ಜಾಗರೂಕರಾಗಿರಬೇಕು ಮತ್ತು ವಿವಾದಗಳನ್ನು ತಪ್ಪಿಸಬೇಕು. ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ಕೆಲಸ ಮಾಡುವ ಮೂಲಕ ಈ ವಾರದ ಸಂಪೂರ್ಣ ಲಾಭವನ್ನು ನೀವು ಪಡೆಯಬಹುದು. ವೃತ್ತಿ, ಹೊಸ ವ್ಯವಹಾರ ಪ್ರಸ್ತಾಪಗಳು ನಿಮಗೆ ಸಿಗುತ್ತವೆ ಮತ್ತು ನಿಮ್ಮ ಉದ್ಯೋಗದಲ್ಲಿ ಸಮಸ್ಯೆಗಳು ಎದುರಾಗಬಹುದು. ಶಿಕ್ಷಣ, ಹೊರಗಿನ ಅಂಶಗಳು ಶಿಕ್ಷಣದ ಸ್ಥಳದಲ್ಲಿ ತೊಂದರೆ ಉಂಟುಮಾಡಬಹುದು. ನೀವು ಅಧ್ಯಯನದಿಂದ ವಿಚಲಿತರಾಗುತ್ತೀರಿ. ಆರೋಗ್ಯ, ಎಡಗಣ್ಣಿನಲ್ಲಿ ನೋವು ಅಥವಾ ಗಾಯವಾಗಬಹುದು. ಹೊಟ್ಟೆ ನೋವಿನ ಸಮಸ್ಯೆಯೂ ಇರುತ್ತದೆ. ಪ್ರೀತಿ, ಹೊಸ ಸ್ನೇಹಿತರ ಹುಡುಕಾಟ ಪೂರ್ಣಗೊಳ್ಳುತ್ತದೆ ಮತ್ತು ವೈವಾಹಿಕ ಜೀವನದಲ್ಲಿ ಸಂಬಂಧಗಳು ಸುಧಾರಿಸುತ್ತವೆ. ಅವಿವಾಹಿತರಿಗೆ ವಿವಾಹ ಪ್ರಸ್ತಾಪಗಳು ಬರಲಿವೆ. ಅದೃಷ್ಟ ದಿನಾಂಕ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಒಂದು. ಅದೃಷ್ಟ ಬಣ್ಣ ಗುಲಾಬಿ, ಹಳದಿ, ಕೆಂಪು. ಅದೃಷ್ಟ ದಿನ ಸೋಮವಾರ, ಮಂಗಳವಾರ, ಗುರುವಾರ. ಎಚ್ಚರಿಕೆ, ಇತರರ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವುದನ್ನು ತಪ್ಪಿಸಿ. ಪರಿಹಾರ, ಗುರುವಿಗೆ ಹಳದಿ ಹೂವುಗಳನ್ನು ಅರ್ಪಿಸಿ ಮತ್ತು ಬಾಳೆಹಣ್ಣುಗಳನ್ನು ದಾನ ಮಾಡಿ ಹಾಗೂ ಗಣೇಶನಿಗೆ ಲಡ್ಡು ಅರ್ಪಿಸಿ. ಮಕರ ರಾಶಿ. ಈ ವಾರ ಮಕರ ರಾಶಿಯವರಿಗೆ ಮಿಶ್ರ ಫಲ ನೀಡುತ್ತದೆ. ಈ ವಾರ ನಿಮಗೆ ಲಾಭದ ಅವಕಾಶಗಳು ಸಿಗುತ್ತವೆ. ಆದರೆ ನಾಲ್ಕನೇ ಚಂದ್ರನ ಕಾರಣದಿಂದಾಗಿ, ವಿಶೇಷವಾಗಿ ಅನಾರೋಗ್ಯದ ಕಾರಣದಿಂದಾಗಿ ನಿಮ್ಮ ಖರ್ಚುಗಳು ಹೆಚ್ಚಾಗಬಹುದು. ನೀವು ಹಳೆಯ ಆಸ್ತಿಯನ್ನು ಮಾರಾಟ ಮಾಡುವ ಅಥವಾ ಬಾಡಿಗೆಗೆ ನೀಡುವ ಬಗ್ಗೆಯೂ ಯೋಚಿಸಬಹುದು. ಮಂಗಳವಾರ ಮತ್ತು ಬುಧವಾರದಿಂದ ನಿಮ್ಮ ಆದಾಯ ಹೆಚ್ಚಾಗುತ್ತದೆ ಮತ್ತು ಅತಿಥಿಗಳು ನಿಮ್ಮ ಮನೆಗೆ ಆಗಮಿಸಬಹುದು. ಸ್ಥಗಿತಗೊಂಡ ಕೆಲಸವು ವೇಗವನ್ನು ಪಡೆಯುತ್ತದೆ ಮತ್ತು ನಿಮ್ಮ ಮಕ್ಕಳಿಂದ ನಿಮಗೆ ಬೆಂಬಲ ಸಿಗುತ್ತದೆ. ಈ ಸಮಯ ನಿಮಗೆ ಶುಭವಾಗಲಿದೆ. ಆದರೆ ಶುಕ್ರವಾರ ಮತ್ತು ಶನಿವಾರ ನೀವು ಶತ್ರುಗಳನ್ನು ಎದುರಿಸಬಹುದು ಮತ್ತು ನೀವು ಭಯ ಮತ್ತು ಆತಂಕವನ್ನು ಅನುಭವಿಸಬಹುದು. ಈ ಸಮಯದಲ್ಲಿ ನಿಮ್ಮ ಕೆಲಸ ವಿಳಂಬವಾಗಬಹುದು. ಆದರೆ ಶನಿವಾರ ಮಧ್ಯಾಹ್ನದ ನಂತರದ ಸಮಯ ನಿಮಗೆ ಉತ್ತಮವಾಗಿರುತ್ತದೆ. ಇದರಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಕೆಲಸ ವಿಸ್ತರಿಸುತ್ತದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ನಿಮಗೆ ಉತ್ತಮ ಕೊಡುಗೆಗಳು ಸಿಗುತ್ತವೆ. ಕೆಲಸ ಸರಾಗವಾಗಿ ಮುಂದುವರಿಯುತ್ತದೆ. ಶಿಕ್ಷಣ, ಎಲ್ಲ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಮಾಡಲು ಸಾಧ್ಯವಾಗುತ್ತದೆ. ಯೋಜನೆಯಲ್ಲಿ ಉತ್ತಮ ಫಲಿತಾಂಶಗಳನ್ನು ಸಾಧಿಸಲಾಗುವುದು.
ಪ್ರೀತಿ. ಪ್ರೀತಿಯಲ್ಲಿ ನಿರಾಶೆ ಇರುತ್ತದೆ ಮತ್ತು ಮದುವೆಗೆ ಅರ್ಹರಾಗಿರುವವರಿಗೆ ಯಶಸ್ವಿ ವಿವಾಹ ಪ್ರಸ್ತಾಪಗಳು ಸಿಗುತ್ತವೆ. ಅದೃಷ್ಟ ದಿನಾಂಕ ಇಪ್ಪತ್ತೆಂಟು, ಮೂವತ್ತು, ಮೂರು. ಅದೃಷ್ಟ ಬಣ್ಣ ಹಸಿರು, ನೀಲಿ, ಕ್ರೀಮ್. ಅದೃಷ್ಟ ದಿನ ಬುಧವಾರ, ಶುಕ್ರವಾರ, ಶನಿವಾರ. ಎಚ್ಚರಿಕೆ: ಕೆಲಸದ ಸ್ಥಳದಲ್ಲಿ ಅತಿಯಾದ ಕಟ್ಟುನಿಟ್ಟು ಹಾನಿಕಾರಕ. ಪರಿಹಾರ: ಶನಿವಾರ ಓಂ ಶಂ ಶನೈಶ್ಚರಾಯ ನಮಃ ಎಂಬ ಶನಿ ಮಂತ್ರವನ್ನು ಪಠಿಸಿ ಮತ್ತು ಕಪ್ಪು ಎಳ್ಳನ್ನು ದಾನ ಮಾಡಿ ಹಾಗೂ ದುರ್ಗಾದೇವಿಗೆ ಕೆಂಪು ಹೂವುಗಳನ್ನು ಅರ್ಪಿಸಿ. ಕುಂಭ ರಾಶಿ. ಈ ವಾರ ಕುಂಭ ರಾಶಿಯವರಿಗೆ ಅನೇಕ ಉತ್ತಮ ಅವಕಾಶಗಳನ್ನು ತರುತ್ತದೆ. ಚಂದ್ರನ ಅನುಕೂಲಕರ ಸ್ಥಾನದಿಂದಾಗಿ ನೀವು ಭೂಮಿಯಿಂದ ಲಾಭ ಪಡೆಯಬಹುದು ಮತ್ತು ವಿವಾದಗಳಲ್ಲಿ ವಿಜಯಶಾಲಿಯಾಗುತ್ತೀರಿ. ನಿಮ್ಮ ಶತ್ರುಗಳು ಸೋಲುತ್ತಾರೆ ಮತ್ತು ನೀವು ಯಶಸ್ಸನ್ನು ಸಾಧಿಸುವಿರಿ. ಆದರೆ ಮಂಗಳವಾರ ಮತ್ತು ಬುಧವಾರ ನಿಮ್ಮ ವೆಚ್ಚಗಳು ಹೆಚ್ಚಾಗಬಹುದು ಮತ್ತು ನೀವು ಅನಗತ್ಯ ತೊಂದರೆಗಳನ್ನು ಎದುರಿಸಬೇಕಾಗಬಹುದು, ವಿವಾದಗಳು ಸಹ ಉಂಟಾಗಬಹುದು. ಆದ್ದರಿಂದ ಎಚ್ಚರಿಕೆಯಿಂದ ಮುಂದುವರಿಯಿರಿ. ಗುರುವಾರ ಮತ್ತು ಶುಕ್ರವಾರ ನಿಮಗೆ ಒಳ್ಳೆಯ ದಿನಗಳು. ಇದರಲ್ಲಿ ನಿಮ್ಮ ಪ್ರಯತ್ನಗಳಿಗೆ ಯಶಸ್ಸು ಸಿಗುತ್ತದೆ. ನಿಮ್ಮ ಆದಾಯ ಹೆಚ್ಚಾಗುತ್ತದೆ ಮತ್ತು ನಿಂತು ಹೋದ ಕೆಲಸ ಮುಂದುವರೆಯಬಹುದು. ನೀವು ವಿವಾದಗಳಲ್ಲಿ ವಿಜಯಶಾಲಿಯಾಗುತ್ತೀರಿ ಮತ್ತು ಈ ಸಮಯ ನಿಮಗೆ ಒಳ್ಳೆಯದಾಗಿರುತ್ತದೆ. ವೃತ್ತಿ ಮತ್ತು ಕೆಲಸದ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಕಂಡುಬರಲಿದೆ. ಅಧಿಕಾರಿಗಳು ಸ್ನೇಹಪರರಾಗಿರುತ್ತಾರೆ ಮತ್ತು ಸಹಕಾರ ನೀಡುತ್ತಾರೆ. ಶಿಕ್ಷಣ: ಹಿಂದೆ ಬಿದ್ದ ನಂತರ ಮುಂದುವರಿಯುವಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ಸ್ನೇಹಿತರಿಗೆ ಬೆಂಬಲ ಸಿಗುವುದಿಲ್ಲ. ಆರೋಗ್ಯ: ಹೊಟ್ಟೆ, ಸೊಂಟ ಮತ್ತು ಕೀಲುಗಳಲ್ಲಿ ನೋವು ಉಂಟಾಗುವ ಸಾಧ್ಯತೆ ಇದೆ. ಕಾಲಿಗೂ ಗಾಯವಾಗಬಹುದು. ಪ್ರೀತಿ: ನಿಮ್ಮ ಮೇಲೆ ನಿಮಗೆ ನಿಯಂತ್ರಣವಿರುತ್ತದೆ. ನಿಮ್ಮ ಸಂಗಾತಿಯ ನಡವಳಿಕೆ ಅನುಚಿತವಾಗಿರಬಹುದು. ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಅದೃಷ್ಟ ದಿನಾಂಕ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಒಂದು. ಅದೃಷ್ಟ ಬಣ್ಣ ಹಸಿರು, ನೀಲಿ, ಕ್ರೀಮ್. ಅದೃಷ್ಟ ದಿನ ಬುಧವಾರ, ಶುಕ್ರವಾರ, ಶನಿವಾರ. ಎಚ್ಚರಿಕೆ: ಹೆಚ್ಚು ಊಹಿಸಬೇಡಿ, ಪ್ರಾಯೋಗಿಕವಾಗಿರಿ. ಪರಿಹಾರ: ತೆಂಗಿನಕಾಯಿಯನ್ನು ನೀರಿನ ಮೇಲೆ ತೇಲಿಸಿ ಓಂ ನಮೋ ನಾರಾಯಣಾಯ ಮಂತ್ರವನ್ನು ಜಪಿಸಿ ಹಾಗೂ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಅರ್ಪಿಸಿ. ಮೀನ ರಾಶಿ. ಈ ವಾರ ಮೀನ ರಾಶಿಯವರಿಗೆ ತುಂಬಾ ಒಳ್ಳೆಯದಾಗಲಿದೆ. ಎರಡನೇ ಚಂದ್ರನ ಅನುಕೂಲಕರ ಸ್ಥಾನವು ನಿಮ್ಮ ಕೆಲಸಕ್ಕೆ ವೇಗವನ್ನು ನೀಡುತ್ತದೆ ಮತ್ತು ನಿಮ್ಮ ಯೋಜನೆಗಳು ಯಶಸ್ವಿಯಾಗಬಹುದು. ನೀವು ಸ್ಥಿರ ಆಸ್ತಿಗಳಿಂದ ಲಾಭ ಪಡೆಯುತ್ತೀರಿ ಮತ್ತು ನಿಮ್ಮ ಎಲ್ಲಾ ಕೆಲಸಗಳು ಸರಾಗವಾಗಿ ಮುಂದುವರಿಯುತ್ತವೆ. ಮಂಗಳವಾರ ಮತ್ತು ಬುಧವಾರದಂದು ನಿಮಗೆ ಅನೇಕ ರೀತಿಯ ಕೆಲಸ ಮಾಡಲು ಅವಕಾಶಗಳು ಸಿಗುತ್ತವೆ ಮತ್ತು ನಿಮ್ಮ ಆದಾಯದ ಪರಿಸ್ಥಿತಿ ಉತ್ತಮವಾಗಿರುವುದು. ನೀವು ಹೊಸ ಜನರನ್ನು ಭೇಟಿಯಾಗುತ್ತೀರಿ ಮತ್ತು ನಿಮ್ಮ ಉದ್ದೇಶಗಳು ಯಶಸ್ವಿಯಾಗುತ್ತವೆ. ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ಗುರಿಗಳನ್ನು ಸಾಧಿಸುವಲ್ಲಿ ನೀವು ಯಶಸ್ವಿಯಾಗುತ್ತೀರಿ ಮತ್ತು ಹೊಸ ಬಟ್ಟೆಗಳನ್ನು ಖರೀದಿಸುವತ್ತ ಗಮನ ಹರಿಸಬಹುದು. ಗುರುವಾರ ಮತ್ತು ಶುಕ್ರವಾರ ನೀವು ಭೌತಿಕ ಸುಖಗಳಿಗಾಗಿ ಖರ್ಚು ಮಾಡಬೇಕಾಗಬಹುದು. ಆದರೆ ನಿಮ್ಮ ತಾಯಿಯಿಂದ ನಿಮಗೆ ಬೆಂಬಲ ಸಿಗುತ್ತದೆ. ಆದರೆ ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳು ಉಂಟಾಗಬಹುದು. ಆದ್ದರಿಂದ ತಾಳ್ಮೆಯಿಂದಿರಿ.
ವೃತ್ತಿ ಉದ್ಯೋಗದಲ್ಲಿ ಪ್ರಯಾಣ ಮಾಡುವ ಅವಕಾಶಗಳು ಮತ್ತು ಬಡ್ತಿಗೆ ಅವಕಾಶಗಳು ದೊರೆಯುತ್ತವೆ. ವ್ಯಾಪಾರ ಚೆನ್ನಾಗಿರುತ್ತದೆ. ನಿಮ್ಮ ಶಿಕ್ಷಣದಿಂದ ನೀವು ವಿಚಲಿತರಾಗಬಹುದು. ಸ್ನೇಹಿತರೊಂದಿಗೆ ವಿಹಾರಕ್ಕೆ ಹೋಗಲು ನಿಮಗೆ ಅವಕಾಶ ಸಿಗಬಹುದು. ಆರೋಗ್ಯ: ಕೈಗೆ ಗಾಯವಾಗುವ ಸಂಭವವಿದೆ ಮತ್ತು ಮಗುವಿಗೆ ಅಜೀರ್ಣ ಸಮಸ್ಯೆ ಉಂಟಾಗಬಹುದು. ನಿಮ್ಮ ಪ್ರೀತಿ ಸಂಗಾತಿ ನಿಮ್ಮ ಬಗ್ಗೆ ಕಾಳಜಿ ವಹಿಸುತ್ತಾರೆ ಮತ್ತು ನಿಮ್ಮ ಪ್ರೀತಿ ಹೆಚ್ಚಾಗುತ್ತದೆ. ನಿಮ್ಮ ಜೀವನ ಸಂಗಾತಿಯಿಂದ ನೀವು ಸಂತೋಷವನ್ನು ಪಡೆಯುತ್ತೀರಿ. ಅದೃಷ್ಟ ದಿನಾಂಕ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಒಂದು. ಅದೃಷ್ಟ ಬಣ್ಣ ಗುಲಾಬಿ, ಹಳದಿ, ಕೆಂಪು. ಅದೃಷ್ಟ ದಿನ ಸೋಮವಾರ, ಮಂಗಳವಾರ, ಗುರುವಾರ. ಎಚ್ಚರಿಕೆ: ಭಾವನೆಗಳ ಆಧಾರದ ಮೇಲೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಪರಿಹಾರ: ವಿಷ್ಣುವನ್ನು ಪೂಜಿಸಿ ಮತ್ತು ಅಗತ್ಯವಿರುವವರಿಗೆ ಸಿಹಿತಿಂಡಿಗಳನ್ನು ವಿತರಿಸಿ ಹಾಗೂ ಸೂರ್ಯನಿಗೆ ನೀರನ್ನು ಅರ್ಪಿಸಿ ಮತ್ತು ಬಡವರಿಗೆ ದಾನ ಮಾಡಿ.